ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ Bhagya lakshmi ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ತಾಂಡವ್ ಭಾಗ್ಯನ ಬೈಕೊಂಡು ಅವ್ರ ಮನೆ ಹತ್ರ ಹೋಗ್ತಾ ಇರ್ತಾನೆ. ಆಗ ಶ್ರೇಷ್ಠ ಬಂದು, ಏನಕ್ಕೆ ತಾಂಡವ್, ಏನಕ್ಕೆ ಹೋಗ್ತಾ ಇದೀಯಾ? ಇವತ್ತು ಹಬ್ಬ ಇದೆ, ಇವತ್ತೇನು ಹೋಗೋದು ಬೇಡ, ಸುಮ್ಮನೆ ಯಾಕೆ ಗಲಾಟೆ ಎಲ್ಲ ಮಾಡ್ಕೋತೀಯಾ, ಬೇಡ ವಾಪಸ್ ಹೋಗೋಣ ಬಾ ಅಂತ ಕೈ ಹಿಡಿದು ಎಳಿತಾಳೆ. ಆಗ ತಾಂಡವ್, ಏಯ್ ಇಲ್ಲ, ಏನು ಮಾತಾಡ್ತಾ ಇದೀಯಾ, ಇದು ನನ್ನ ಮಗಳ ಜೀವನ ಪ್ರಶ್ನೆ, ನನಗೆ ಗೊತ್ತು ನಾ ಏನು ಮಾಡಬೇಕು ಅಂತ ಅಂತ ಹೇಳಿ ಭಾಗ್ಯನ ಮನೆಗೆ ತಾಂಡವ್ ಹೋಗ್ತಾನೆ. ಹಾಗೆ ಹಿಂದೆಯಿಂದ ಶೇಷ ಕೂಡ ತಾಂಡವ್ ಹಿಂದೆನೇ ಹೊರಟೋಗ್ತಾಳೆ. ಭಾಗ್ಯನ ಮನೆಗೆ ಬಂದ ತಾಂಡವ್, ಏ ಎಮ್ಮೆ ಭಾಗ್ಯ ಭಾಗ್ಯ ಎಲ್ಲೇ ಇದೀಯಾ, ಬಾರೆ ಆಚೆ ಅಂತ ಬೈಯೋಕೆ ಶುರು ಮಾಡ್ತಾನೆ. ಆಗ ಮನೇಲಿರೋರು ಎಲ್ಲರೂ ಆಚೆ ಬಂದು, ಏನೋ ಏನೋ ಆಗಿದೆ ನಿನಗೆ, ಯಾಕೋ ಬೈತಾ ಇದೀಯಾ ಅಂತ ಕೇಳಿದಾಗ, ಎಲ್ಲಿ ನಿಮ್ಮ ಮುದ್ದಿನ ಸೊಸೆ, ಅಲ್ಲ ಅಲ್ಲ ನಿಮ್ಮ ಮುದ್ದಿನ ಮಗಳು ಎಲ್ಲಿದ್ದಾಳೆ, ಕರೀರಿ ಆಚೆಗೆ, ಅವಳು ಮಾಡಿರೋ ಕೆಲಸಕ್ಕೆ ಅವಳನ್ನ ಸುಮ್ಮನೆ ಬಿಡಬಾರ್ದು, ಫಸ್ಟ್ ಕರೀರಿ ಅವಳನ್ನ ಹೊರಗೆ ಅಂತ ಹೇಳುವಾಗ ಹೊರಗಡೆ ಹೋಗಿರೋ ಭಾಗ್ಯ ಮತ್ತು ಮಗಳು ಒಳಗೆ ಬರ್ತಾರೆ. ಆಗ ಭಾಗ್ಯನ ನೋಡು, ಓಹೋ ಬಂದಿರಾ ಮೇಡಮ್ ಅವರೇ, ಸ್ವಾಗತ ಸ್ವಾಗತ, ಬನ್ನಿ ಬನ್ನಿ, ನೀವು ಮಾಡಿರೋ ಕೆಲಸಕ್ಕೆ ನಿಮಗೆ ಕಿರೀಟ ಕೊಡಬೇಕು, ಬನ್ನಿ ಬನ್ನಿ ಒಳಗಡೆ ಅಂತ ಭಾಗ್ಯನಿಗೆ ಬೈತಾ ಇರ್ತಾನೆ. ಆಗ ಎಲ್ಲರೂ, ಏನು ತಾಂಡವ್, ಏನಾಗಿದೆ, ಯಾಕೆ ಇಷ್ಟೊಂದು ಬೈತಾ ಇದೀಯಾ, ಯಾಕೆ ಇಷ್ಟೊಂದು ಎಗರ್ತಾ ಇದೀಯಾ, ಏನಂತ ಫಸ್ಟ್ ಹೇಳಿ ಮಾತಾಡು ಅಂತ ಎಲ್ಲರೂ ಕೇಳಿದಾಗ, ನಿಮ್ಮ ಮುದ್ದಿನ ಮೊಮ್ಮಗಳು ತನ್ವಿ ರೆಸಾರ್ಟ್ನಲ್ಲಿ ಪೊಲೀಸರ ಕೈಗೆ ಸಿಕ್ಕಾಕೊಂಡಿದ್ಲು, ಆಗ ಈ ಭಾಗ್ಯನೇ ಹೋಗಿ ಮನೆಗೆ ಕರ್ಕೊಂಬಂದಿದ್ದಾಳೆ, ಇದು ನಿಮ್ಗೆ ಗೊತ್ತಾ ಅಂತ ಕೇಳಿದಾಗ, ಹೌದಾ ಅಂತ ಎಲ್ಲರೂ ಒಂದು ಕ್ಷಣ ಶಾಕ್ ಆಗ್ತಾರೆ. ನನ್ನ ಹತ್ರ ಬಂದಿದ್ಲು ಸೈನ್ ಮಾಡು ಅಂತ, ಆದರೆ ನಾನು ಯಾವುದು ಸೈನ್ ಮಾಡಿಲ್ಲ, ಉಗಿದು ಉಪ್ಪಿನಕಾಯಿ ಹಾಕಿ ಕಳಿಸಿದ್ದೀನಿ ಇವಳನ್ನ ಅಂದಮೇಲೆ ನೀನೇ ಮಾಡಿರ್ತೀಯಲ್ವಾ ಸೈನು, ಅಷ್ಟು ಗೊತ್ತಾಗಲ್ಲ ನಿನಗೆ, ಮೈನರ್ಗೆ ಅಲಾವ್ ಇಲ್ಲ ಅಂತ ಬರೆದಿದ್ರು ಕೂಡ ಸೈನ್ ಮಾಡಿ ಅಂದರೆ ಎಷ್ಟೇ ಧೈರ್ಯ ನಿನಗೆ ಅಂತ ಭಾಗ್ಯನ ಬೈತಾ ಇರ್ತಾನೆ. ಆಗ ಭಾಗ್ಯ, ಏನ್ರಿ ಏನು ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ, ನಮ್ಮ ಮನೇಲಿ ನಾವು ಯಾರು ಯಾರೂ ಸೈನ್ ಮಾಡಿಲ್ಲ ಅಂದಮೇಲೆ ಇನ್ಯಾರು ಮಾಡಿದರು ಅಂತ ಭಾಗ್ಯ ತಾಂಡವ್ನ ಪ್ರಶ್ನೆ ಮಾಡ್ತಾಳೆ. ಆಗ ತಾಂಡವ್, ಹೌದಾ, ಹಾಗಾದರೆ ಯಾರು ಮಾಡಿದರು ಸೈನು ಅಂತ ತನ್ವಿ ಕೇಳಿದಾಗ ತನ್ವಿ ಶ್ರೇಷ್ಠ ಮಾಡಿದ್ಲು ಅಂತ ಹೇಳ್ಬಿಡ್ತಾಳೆ. ಆಗ ತಾಂಡವ್ಗೆ ಸಿಕ್ಕಾಪಟ್ಟೆ ಸಿಟ್ಟು ಬರುತ್ತೆ. ಹಿಂದೆ ನಿಂತಿರೋ ಶ್ರೇಷ್ಠನ ಕೆನ್ನೆಗೆ ಒಂದೇಟು ಹೊಡೆದೇ ಬಿಡ್ತಾನೆ ತಾಂಡವ್. ಆಗ ಶ್ರೇಷ್ಠ, ಯಾಕೆ ನನ್ನೇ ಹೊಡಿತಾ ಇದೀಯಾ ಅಂದಾಗ, ನಿನ್ನ ಹೊಡೆಯೋದಷ್ಟೇ ಅಲ್ಲ ಸಾಯಿಸ್ಬಿಡ್ಬೇಕು, ನಿನಗ್ಯಾರೇ ಅಧಿಕಾರ ಕೊಟ್ಟರು ನನ್ನ ಮಗಳ ವಿಷಯದಲ್ಲಿ ನೀನು ಮಾತಾಡೋಕ್ಕೆ, ಯಾರೇ ಸೈನ್ ಮಾಡು ಅಂದ್ರೆ ನಿನಗೆ, ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ನನ್ನ ಮಕ್ಕಳ ವಿಷಯದಲ್ಲಿ ತಲೆ ಹಾಕಬೇಡ ಅಂಥೇಳಿ, ಪದೇ ಪದೇ ಮತ್ತೆ ಇದನ್ನೇ ಮಾಡ್ತೀಯಾ, ನಿನಗೆ ಹೀಗೆಲ್ಲ ಹೇಳಿದರೆ ಅರ್ಥ ಆಗಲ್ಲ ಅಂತ ಜೋರಾಗಿ ಬೈಯೋಕೆ ಶುರು ಮಾಡ್ತಾನೆ. ಏ ಶ್ರೇಷ್ಠ, ನಿನಗ್ಯಾರೇ ಹೇಳಿದರು ಸೈನ್ ಮಾಡು ಅಂತ, ಚಿಕ್ಕ ಮಕ್ಕಳು ಅವ್ರು ಹೇಳಿದರೆ ಎಲ್ಲ ಮಾಡಿಬಿಡ್ತೀಯಾ? ನೋಡು ನೀನು ಮಾಡಿರೋದಕ್ಕೆ ಇವತ್ತು ಎಷ್ಟು ದೊಡ್ಡ ತೊಂದರೆ ಆಗಿದೆ ಅಂತ. ಇನ್ನೊಂದು ಸಾರಿ ನನ್ನ ಮಕ್ಕಳ ತಂಟೆಗೆ ಬಂದರೆ ನಾನು ಮಾತ್ರ ಸುಮ್ಮಿರಲ್ಲ ಅಂತ ಹೇಳಿ ಬೈತಾಳೆ. ಆಗ ತಾಂಡವ್ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆಗ ತನ್ವಿಗೆ ಎಲ್ಲರೂ ಬೈತಾ ಕೂತಿರ್ತಾರೆ. ಆಗ ತನ್ವಿ ಬಂದು ಅಮ್ಮನಿಗೆ ಕೇಳ್ತಾಳೆ, ಅಮ್ಮ ಸಾರಿ ಅಮ್ಮ, ಈಗಲಾದರೂ ನನ್ನ ಕ್ಷಮಿಸು ಅಂತ. ನೀನು ಮಾಡಿರೋ ಕೆಲಸಕ್ಕೆ ನಾನು ಇವತ್ತು ತಲೆ ತಗ್ಸೋವಾಗಾಯಿತು, ನಿನ್ನ ಮೇಲೆ ನಂಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದಿದೆ, ನನ್ನ ಮುಂದೆ ನಿಂತ್ಕೋಬೇಡ, ಹೊರಟೋಗು ಇಲ್ಲಿಂದ ಅಂತ ಬೈದು ಕಳಿಸ್ಬಿಡ್ತಾಳೆ. ಅದೇ ಟೈಮ್ನಲ್ಲಿ ಒಂದು ಕಾಲ್ ಬರುತ್ತೆ. ಹಬ್ಬದ ಅಡುಗೆಗೆ ಆರ್ಡರ್ ಕೊಟ್ಟಿರೋರು ಫೋನ್ ಮಾಡಿರ್ತಾರೆ. ಕುಸುಮ ಫೋನ್ನ ರಿಸೀವ್ ಮಾಡಿ, ಹಲೋ ಯಾರು ಅಂತ ಕೇಳಿದಾಗ, ಏನ್ರಿ ಯಾರು ಅಂತ ಕೇಳ್ತಾ ಇದ್ದೀರಾ? ಆವಾಗಲೇ ಆರ್ಡರ್ ಕೊಟ್ಟಿದ್ದೆ, ಒಂದು ಫೋನ್ ಇಲ್ಲ ಒಂದು ಮೆಸೇಜ್ ಇಲ್ಲ ನಿಮ್ಮದು, ಏನ್ರಿ ಊಟ ಆಗತ್ತೆ ಬರುತ್ತೋ ಇಲ್ಲೋ ಅಂತ ಕೇಳಿದಾಗ ಭಾಗ್ಯ ಬಂದು ಫೋನ್ ತೊಗೊಂಡು ಮಾತಾಡ್ತಾಳೆ. ಭಾಗ್ಯ, ಆಯಿತು ಸರ್, ನೀವು ಕೊಟ್ಟಿರೋ ಟೈಮ್ಗೆ ಬಂದು ನಿಮಗೆಲ್ಲ ಅಡುಗೆನ ಒಪ್ಪಿಸ್ತೀನಿ ಅಂತ ಹೇಳಿ ಕಾಲ್ನ ಕಟ್ ಮಾಡ್ತಾಳೆ. ಈ ಕಡೆ ತಾಂಡವ್ ತಾನಿರೋ ಅಪಾರ್ಟ್ಮೆಂಟ್ಗೆ ಬರ್ತಾನೆ. ಬಂದಾಗ ಶ್ರೇಷ್ಠ ಇಳಿದು ಹೋಗೋದನ್ನು ನೋಡಿ, ಏ ಶ್ರೇಷ್ಠ ನಿಂತ್ಕೋ ಇಲ್ಲಿ ಅಂತ ಹೇಳಿದಾಗ ನಗುತ್ತಾ ಶ್ರೇಷ್ಠ ಹಿಂದೆ ತಿರುಗ್ತಾಳೆ. ಆಗ ತಾಂಡವ್, ಎಷ್ಟು ಸಾರಿ ನಿನಗೆ ಹೇಳಿಲ್ಲ ನಾನು ನನ್ನ ಮಕ್ಕಳ ವಿಷಯಕ್ಕೆ ಬರಬೇಡ ಅಂಥೇಳಿ, ಪದೇ ಪದೇ ಮತ್ತೆ ಅದೇ ತಪ್ಪನ್ನ ಮಾಡ್ತೀಯಾ ಅಂದಾಗ, ನಿಮಗಂತೂ ಗೊತ್ತಿಲ್ಲ ಯಾವ ಟೈಮ್ನಲ್ಲಿ ಎಂಜಾಯ್ ಮಾಡಬೇಕು ಅಂತ, ಅದಕ್ಕೆ ಎಂಜಾಯ್ ಮಾಡಲಿ ಅಂತ ನಾನೇ ಸೈನ್ ಮಾಡಿದೆ, ಆದರೆ ಮೈನರ್ಗೆ ಅವಕಾಶ ಇಲ್ಲ ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ, ಅವಳು ಹೇಳೂನೂ ಇಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಆಗ ತಾಂಡವ್ಗೆ ಸಿಟ್ಟು ಬಂದು, ಇಡಿಯಟ್, ಇನ್ನೊಂದು ಸಾರಿ ಈ ಥರ ಮಾತಾಡಿದರೆ ನೋಡು ಅಂದಾಗ ಅಲ್ಲಿರೋ ಜನ ಎಲ್ಲ ನೋಡ್ಬಿಡ್ತಾರೆ. ಆಗ ಶ್ರೇಷ್ಠ, ಏನು ಬೇಕಂತ ಅವಮಾನ ಮಾಡ್ತಾ ಇದೀಯಾ? ಅಲ್ಲಿ ಮನೆಯಲ್ಲಿ ಎಲ್ಲರ ಮುಂದೆ ಅವಮಾನ ಮಾಡಿದೆ, ಈಗ ಎಲ್ಲರ ಮುಂದೆ ಅವಮಾನ ಮಾಡ್ತಾ ಇದೀಯಾ ಅಂತ ಸಿಟ್ಟು ಮಾಡ್ಕೋತಾಳೆ. ಆಗ ತಾಂಡವ್ ಸಿಟ್ಟು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಇವ್ರು ಆಡೋ ಎಲ್ಲ ಮಾತುಗಳನ್ನ ಕೇಳಿಸ್ಕೊಂಡು ನಿಂತಿರೋ ಶೌರ್ಯ ಇವಳನ್ನ ನೋಡಿ ನಗ್ತಾನೆ. ಶ್ರೇಷ್ಠನ ನೋಡಿ ತಮಾಷೆಯಾಗಿ ನಗ್ತಾ ಇರ್ತಾನೆ. ಈ ಕಡೆ ಮನೆಯಲ್ಲಿ ಎಲ್ಲ ಅಡುಗೆ ಮುಗಿಸಿ ಭಾಗ್ಯ ಟಿಫನ್ ಬಾಕ್ಸಿಗೆಲ್ಲ ಊಟನ ಹಾಕಿ ರೆಡಿ ಮಾಡ್ತಾ ಇರ್ತಾಳೆ. ಬ್ಯಾಗ್ನ ತಗೊಂಡು ಹೊರಗಡೆ ಹೋಗುವಾಗ ಮಾವ ಹೇಳ್ತಾರೆ, ಯಾಕಮ್ಮ ಭಾಗ್ಯ ಆಟೋಲಿ ಹೋಗ್ತೀಯಾ, ಕಾರಲ್ಲಿ ಡ್ರಾಪ್ ಮಾಡ್ತೀನಿ ಬಾ, ಬೇಗ ಹೋಗ್ಬೋದು ಅಂದಾಗ ಪೂಜಾ, ಬೇಡ ಅಕ್ಕ, ನೀನು ಕಾರಲ್ಲಿ ಹೋಗಬೇಡ, ಇಲ್ಲಿ ಟ್ರಾಫಿಕ್ ಜಾಮ್ ತುಂಬ ತೋರಿಸ್ತಾ ಇದೆ ಲೊಕೇಶನಲ್ಲಿ ಅಂದಾಗ ಭಾಗ್ಯನಿಗೆ ದಿಕ್ಕು ತೋಚದಾಗೆ ನಿಂತ್ಕೊತಾಳೆ. ಆಗ ಅಲ್ಲಿ ಅವಳು ಅವಳಿಗೆ ಕಣ್ಣಿಗೆ ಕಾಣೋದು ಒಂದು ಸೈಕಲ್. ಆ ಸೈಕಲ್ ನೋಡಿ ಏನೋ ಯೋಚನೆ ಮಾಡಿ, ದೇವರು ಕಷ್ಟ ಜೊತೆಗೆ ಪರಿಹಾರನೂ ಕೊಟ್ಟಿರ್ತಾನೆ, ಅದನ್ನು ನಾವು ಕಂಡ್ಕೋಬೇಕು ಅಂತ ಹೇಳ್ತಾಳೆ. ಈ ಕಡೆ ಶ್ರೇಷ್ಠ ಮತ್ತು ಶೌರ್ಯಂದು ಮಾತುಕತೆ ನಡೀತಾ ಇರುತ್ತೆ. ಆಗ ಶೌರ್ಯ, ನೋಡು ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡಿದಿ ನೀನು, ಈಗ ನಿನಗಾಗಿರೋ ಪರಿಸ್ಥಿತಿ ಇದು ನಿಂಗೆ ಬೇಕಿತ್ತಾ? ಹಾಂ, ನಾ ಮುಂಚೆನೇ ಹೇಳಿದೆ ಒಬ್ಬ ಹೆಣ್ಮಗಳ ಜೀವನ ಹಾಳು ಮಾಡಬೇಡ ಅಂಥೇಳಿ, ಆದರೆ ನೀನು ಕೇಳಲಿಲ್ಲ. ನೋಡು ಇವಾಗ ನೀನೇನು ಅನುಭವಿಸ್ತಾ ಇದ್ದೀಯಾ, ಈ ಕಡೆ ಖುಷಿಯಾಗನ ಇದೀಯಾ ಇಲ್ವಲ್ಲ? ಕಾಲೇಜ್ ಡೇಸಲ್ಲಿ ನೀನು ಹೇಗಿದ್ದೆ, ಈಗ ಹೇಗಿದ್ದೀಯಾ?
ಹಾಂ, ಈಗಾದರೂ ಅರ್ಥ ಮಾಡ್ಕೋ ಅಂತ ಶ್ರೇಷ್ಠನಿಗೆ ಅವಮಾನ ಮಾಡ್ತಾ ಇರ್ತಾನೆ. ಆಗ ಶ್ರೇಷ್ಠ, ನೀನು ಎದಕ್ಕೆ ಈ ಥರ ಮಾತಾಡ್ತಾ ಇದೀಯ ಅಂತ ನನಗೆ ಗೊತ್ತು, ನಿನ್ನ ಕಾಲೇಜ್ ಡೇಸಲ್ಲೇ ನನ್ನ ಮೇಲೆ ಲವ್ ಇತ್ತು ಅಲ್ವಾ ಅಂದಾಗ ಅಲ್ಲಿ ಮರೆಯಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಾ ಇರೋ ತಾಂಡವ್ಗೆ ಒಂದು ಕ್ಷಣ ಶಾಕ್ ಆಗುತ್ತೆ. ಈ ಸಂಚಿಕೆ ಇಲ್ಲಿಗೆ ಎಂಡಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.